Hi everyone, welcome to my YouTube channel. Summer ಇರೋದ್ರಿಂದ ನಾನಂತೂ ಏನಾದರೂ ಮಜ್ಜಿಗೆ ಕುಡಿಯೋಣ ಕೂಲಾಗಿ ಅಂತ ಹುಡುಕ್ತಾ ಇದ್ದೆ. ಅದೇ ಟೈಮ್ಗೆ MS Ramaiah college ಹತ್ರ ತಂಬುಳಿ ಮನೆ ಅಂತ ಈ ಥರ ಒಂದು ಫುಡ್ ಟ್ರಕ್ ನಿಂತಿತ್ತು. ಅಲ್ಲೋಗಿ ಚೆಕ್ ಮಾಡಿದಾಗ ತುಂಬಾ ವೆರೈಟೀಸ್ ಇತ್ತು. ಅಲ್ಲಿ ನಾನು ಟ್ರೈ ಮಾಡಿದ್ದು ಬಾಳೆ ದಿಂಡಿನ ತಂಬುಳಿ ಅಂತ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಲೆಮನ್ ಗ್ರಾಸ್ ತಂಬುಳಿ, ಶುಂಠಿ ತಂಬುಳಿ, ಹೀಗೆ 50+ ವೆರೈಟೀಸ್ ಇರುತ್ತೆ. ನೀವು ಕೂಡ ಅಲ್ಲೋಗಿ ಟ್ರೈ ಮಾಡ್ಬೋದು. ಮಲ್ಲೇಶ್ವರಮಲ್ಲಿ ಕೂಡ ಇವ್ರದ್ದು ಬ್ರಾಂಚ್ ಇದೆ, ಅಲ್ಲಿ ಕೂಡ ಹೋಗಿ ಟ್ರೈ ಮಾಡ್ಬೋದು. ಹಾಗೆ ಬಾಳೆ ಎಲೆ ಊಟ ಕೂಡ ಸಿಗುತ್ತೆ. ಇಲ್ಲಿ ಒತ್ತು ಶಾವಿಗೆ ಕೂಡ ತಿಂದೆ, ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಪ್ರೈಸ್ ಇಲ್ಲಿ 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತಂಬುಳಿ 50 ರುಪೀಸ್ ಇರುತ್ತೆ. ಹಾಗೆ ಒತ್ತು ಶಾವಿಗೆ 60 ರುಪೀಸ್ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ಏನೆಲ್ಲ ಸಿಗುತ್ತೆ ಅಂತ. ಮಂಡೇ ಇವರು ಹಾಲಿಡೇ ಅಂತ ಹೇಳಿದ್ರು, ಅದು ಬಿಟ್ಟು ಎಲ್ಲ ದಿನವೂ ಸಿಗುತ್ತೆ. ಮಾರ್ನಿಂಗ್ 10ರಿಂದ ಈವ್ನಿಂಗ್ 7 ಓ ಕ್ಲಾಕ್ವರೆಗೂ ಇರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ಕೂಡ ಪಿನ್ ಮಾಡಿರ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thanks for watching.